ಪುತ್ತೂರಿನ ಮಾಯಿದೆ ದೇವುಸ್ ಚರ್ಚಿ ವಠಾರದಲ್ಲಿ ಸಂಜೆ ಗೇಟಿಗೆ ಬೀಗ ಹಾಕಿದ ಪರಿಣಾಮ ಕೆಲ ವಾಹನಗಳು ವಠಾರದಿಂದ ಹೊರತೆಗೆಯಲಾಗದೆ ಬಾಕಿಯಾಗಿದ್ದು, ವಾಹನ ಮಾಲಕರು ಚರ್ಚ್ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶಗೊಂಡ ಘಟನೆ ನಡೆದಿದೆ. ಕೆಲ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರು ಪ್ರತಿದಿನ ಸಂಜೆ ಮಾಯಿದೆ ದೇವುಸ್ ಚರ್ಚಿನ ವಠಾರದಲ್ಲಿ ಇರುತ್ತಿದ್ರು. ಏಪ್ರಿಲ್ ಹದಿಮೂರರಂದು ಸಂಜೆ ಗಂಟೆ ಏಳಕ್ಕೆ ವಠಾರದ ಮುಖ್ಯದ್ವಾರದ ಗೇಟಿಗೆ ಚರ್ಚ್ನ ಧರ್ಮಗುರು ಲಾರೆನ್ಸ್ ಮಸ್ಕರೇನಸ್ ಅವರ ಸೂಚನೆಯಂತೆ ಭದ್ರತಾ ಸಿಬ್ಬಂದಿಗಳು ಬೀಗವನ್ನು ಹಾಕಿದ್ರು. ಈ ವೇಳೆ ವಠಾರದ ಒಳಗಿನ ಪ್ರಮುಖರ ವಾಹನಗಳು ಬಾಕಿಯಾಗಿದ್ದು, ಅವರು ಹೊರಬರಲು ಭದ್ರತಾ ಸಿಬ್ಬಂದಿಯಿಂದ ಗೇಟ್ ತೆರೆಯುವಂತೆ ತಿಳಿಸಿದ್ರು. ಈ ವೇಳೆ ಭದ್ರತಾ ಸಿಬ್ಬಂದಿ ಏಳು ಗಂಟೆಗೆ ಬೀಗ ಹಾಕಲು ಚರ್ಚ್ನ ಧರ್ಮಗುರುಗಳು ತಿಳಿಸಿದ್ದಾರೆ. ಅದರಂತೆ ಬೀಗವನ್ನು ಹಾಕಿದ್ದೇವೆ, ತೆರೆಯಲು ಧರ್ಮಗುರುಗಳಲ್ಲಿ ಮಾತನಾಡುವಂತೆ ತಿಳಿಸಿದ್ರು. ಆದರೆ ಪ್ರಮುಖರು ಧರ್ಮಗುರುಗಳಲ್ಲಿ ನಾವು ಮಾತನಾಡಲು ಹೋಗೋದಿಲ್ಲ ಎಂದಾಗ ಗೊಂದಲದ ವಾತಾವರಣ ನಡೆಯಿತು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮಾತುಕತೆಯನ್ನು ನಡೆಸಿದ್ರು. ಆದರೂ ಗೇಟ್ ತೆರವು ಆಗಿರಲಿಲ್ಲ. ಕ್ರಿಶ್ಚಿಯನ್ ಯೂನಿಯನ್ ಅಧ್ಯಕ್ಷ ಮೌರಿಸ್ ಮಾಸ್ಕರೇನಸ್, ವಿನ್ಸೆಂಟ್ ತಾವ್ರು, ಅರುಣ್ ಪಿಂಟೋ ಸಹಿತ ಚರ್ಚ್ ಅಧೀನದ ಕಟ್ಟಡದಲ್ಲಿರುವ ಬಾಡಿಗೆದಾರರಿಬ್ಬರ ವಾಹನಗಳು ಚರ್ಚ್ ವಠಾರದಲ್ಲಿ ಬಾಕಿಯಾಗಿದ್ದ ವಾಹನಗಳಾಗಿವೆ.
ಬ್ಲ್ಯಾಕ್ ಡೈಮಂಡ್
ಹಾಂ,
ಆಫೀಸ್ ರೋಡ್.
ಬೊಕ ಈರ್ ವಾಚ್ಮೆನ್.
ಹೊಡೆದು ನಮ್ಮಷ್ಟಾಗಿ ಒಂದು ಏಳುವರೆ ಆಗುವಾಗ ನಾವು ಹೋಗ್ತೇವೆ, ಏಳುವರೆ ಏಳು ಮುಕ್ಕಾಲಕ್ಕೆಲ್ಲ ನಾವು ಹೋಗ್ತೇವೆ. ಮೊನ್ನೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳ ಪರೀಕ್ಷೆ ಇತ್ತು.